ಜಿಲ್ಲಾ ಬಿ ಜೆ ಪಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಎಲ್ ಟಿ ಪಾಟೀಲ್ರೆ ಹಾಗೂ ಜಿಲ್ಲಾ ಇನ್ನೋರ್ವ ಆತ್ಮೀಯರಾಗಿರ್ತಕ್ಕಂಥ ಉಪಾಧ್ಯಕ್ಷರು ಆಗಿರ್ತಕ್ಕಂಥ ಅಶೋಕ್ ಚಲವಾದಿ ಅವರೇ, ಮಂಡಲದ ಪ್ರಧಾನ ಕಾರ್ಯದರ್ಶಿ ಭರದ್ವಾಜ್ ಅವರೇ ಮತ್ತು ಮುಂಡಗೋಡ ಸೊಸೈಟಿಯ ಅಧ್ಯಕ್ಷರು ಸದಸ್ಯರಾಗಿರ್ತಕ್ಕಂಥ ಬಾಬಣ್ಣವರೇ, ಯುವ ಮೋರ್ಚಾ ಅಧ್ಯಕ್ಷರಾದಂಥ ಬಸಣ್ಣವರೇ ಹಾಗೂ ಶ್ರೀರಾಮ್ ಸೇನೆಯ ಮಂಜಣ್ಣವರೇ ಹಾಗೂ ಆತ್ಮೀಯ ವರದಿಗಾರ ಮಿತ್ರರೇ, ತಮಗೆಲ್ಲರಿಗೂ ಕೂಡ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇವತ್ತಿನ ಉದ್ದೇಶ ಏನು, ಮೊನ್ನೆ ಕಿರುವತ್ತಿಯಲ್ಲಿ ಮದನೂರಿನಲ್ಲಿ ನಡಿಬಾರ್ದಂಥ ಒಂದು ಘಟನೆಗಳು ನಡೆದು ಹೋಗಿದೆ. ಅದು ಮತ್ತೆ ಆಗಬಾರ್ದು ಅಂತಕ್ಕಂಥ ಉದ್ದೇಶದೊಂದಿಗೆ ಇವತ್ತಿನ ದಿನ ನಾವು ಪ್ರೆಸ್ ಮೀಟನ್ನು ಕರೆದು ಅದನ್ನು ಬಹಳ ತೀವ್ರವಾಗಿ ನಾವು ಖಂಡಿಸ್ತಾ ಇದ್ದೇವೆ. ಯಾಕಂದರೆ ಒಂದು ಬಹಳ ಸಣ್ಣ ಹುಡುಗಿ, ಆರು ವರ್ಷದ ಒಂದು ಹುಡುಗಿ, ಹಿಂದೂ ಯುವತಿ, ಅಂಥ ಒಂದು ಸಣ್ಣ ಯುವತಿ ಮೇಲೆ ಕಾಮಕ ಕೃತ್ಯ ಎಸಗ್ತಾ ಇದ್ದಾರೆ ಅಂತ ಹೇಳಂದ್ರೆ ಅವರ ಮನಸ್ಥಿತಿ ಹೇಗಿರ್ಬೋದು, ಎಷ್ಟರ ಮಟ್ಟಿಗೆ ಇರ್ಬೋದು.
ಸರಿಯಾಗಿ ಹೇಳಿ ಸರ್.
ಅನ್ನ ಕೋಮಿನ ಆ ಯುವಕ ಬಹಳ ಖೇದಕರ, ಇಡೀ ಜಗತ್ತು, ಇಡೀ ನಮ್ಮ ಭಾರತ ದೇಶ ತಲೆ ತಗ್ಗಿಸುವಂಥ ರೀತಿಯಲ್ಲಿ ಆ ಒಂದು ಅಮಾನೀಯ ಕೃತ್ಯವನ್ನು ಮಾಡಿದಾನ. ಅಂಥವನಿಗೆ ಶಿಕ್ಷೆ ಆಗಬೇಕು ಮತ್ತು ಗಲ್ಲು ಶಿಕ್ಷೆನೇ ಕೂಡ ಅವನಿಗೆ ಆಗಬೇಕು ಅಂತಕ್ಕಂಥದ್ದನ್ನು ನಾವು ಭಾರತೀಯ ಜನತಾ ಪಾರ್ಟಿ ಮಂಡಲ ವತಿಯಿಂದ ಬಹಳ ತೀವ್ರವಾಗಿ ಖಂಡಿಸಲಿಕ್ಕೆ ಇಚ್ಛೆ ಪಡ್ತೀವಿ. ಮತ್ತು ಅಂಥ ವ್ಯಕ್ತಿಗೆ ಶಿಕ್ಷೆ ಆಗಬೇಕು, ಮುಂದೆ ಇಂಥ ಘಟನೆಗಳು ಮರುಕಳಿಸಬಾರ್ದು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಸಮಾಜ ಇನ್ನಾದರೂ ಕೂಡ ಎಚ್ಚರವಾಗಬೇಕು, ನಾವೆಲ್ಲ ಜಾಗೃತರಾಗಬೇಕು ಅಂತಕ್ಕಂಥ ವಿಶೇಷ ನುಡಿಗಳನ್ನು ಹೇಳೋದ್ರ ಜೊತೆಗೆ ಮುಂದಿನ ವಿಷಯಗಳನ್ನು ಮಾನ್ಯ ಎಲ್ ಟಿ ಪಾಟೀಲ್ರು ಮಾತನಾಡ್ತಾರೆ.
ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರವರೇ, ಜಿಲ್ಲಾ ಭಾರತೀಯ ಜನತಾ ಪಕ್ಷದ ಉಪಾಧ್ಯಕ್ಷರಾದಂಥ ಅಶೋಕ್ ಚಲ್ವಾದಿಯವರೇ, ನಮ್ಮ ಪಕ್ಷದ ಎಲ್ಲ ಪದಾಧಿಕಾರಿಗಳೇ ಹಾಗೂ ಪತ್ರಿಕಾ ಸ್ನೇಹಿತರು, ಯಲ್ಲಾಪುರ ತಾಲೂಕು ಕಿರುವತ್ತಿ ಗ್ರಾಮದಲ್ಲಿ ಆರು ವರ್ಷದ ಒಬ್ಬ ಬಾಲಿಕೆ ಮೇಲೆ ಅನ್ಯಕೋಮಿನ ಒಬ್ಬ ಯುವಕ ಅತ್ಯಾಚಾರ ಮಾಡಿದ್ದಾನೆ. ಇದೊಂದು ಭಾಳ ಹೀನಾಯ ಘಟನೆ ಅಂಥೇಳಿ ನಾನು ಹೇಳಲಿಕ್ಕೆ ಇಚ್ಛಪಡ್ತೇನೆ. ಆರು ವರ್ಷದ ಮಗುಗೆ ಅದಕ್ಕೆ ಏನು ಅನ್ನೋದು ಅರಿವಿರೋದಿಲ್ಲ. ಯಾರು ಕರೆದ್ರು ಅಂಕಲ್ ಅಂತ ಕರೆದ್ರೆ, ಅಣ್ಣ ಅಂತ ಕರೆದ್ರೆ, ಯಾರು ಕರೆದ್ರು ಅವ್ರ ಜೊತೆಗೆ ಹೋಗೋಂಥ ವಯಸ್ಸದು. ಅಂಥ ಮಗುವನ್ನು ತಗೊಂಡು ಹೋಗಿ ಆ ಯುವಕ ಅವಳ ಮೇಲೆ ಎರಗಿ ಕಾಮ ತೃಷೆಯನ್ನು ತೀರಿಸ್ಕೊಂಡಿದ್ದಾನೆ. ಇದು ನಿಜವಾಗಲೂ ಸಮಾಜ ತಲೆ ತಗ್ಗಿಸುವಂಥ ಕೆಲಸ.
ಹಾಗಾಗಿ ಈ ಬಗ್ಗೆ ನಾವು ಖಂಡಿಸ್ತಾ ಇದ್ದೇವೆ. ಒಬ್ಬ ಏನೂ ಅರಿಯದಂಥ ಬಾಲ್ಯ, ಆರು ವರ್ಷದ ಬಾಲ್ಯ ಹಿಂದೂ ಯುವತಿ ಮೇಲೆ ಅನ್ಯ ಕೋಮಿನ ಯುವಕ ಇವತ್ತಿನ ಅತ್ಯಾಚಾರ ಅತ್ಯಾಚಾರ ಮಾಡಿದಾನಲ್ಲ, ಇವತ್ತು ನಮ್ಗೆ ಪೋಸ್ಕೋ ಅಡಿಯಲ್ಲಿ ಕಾನೂನುಬದ್ಧವಾದಂಥ ಶಿಕ್ಷೆ ಆಗ್ತದೆ. ಇಂಥವ್ರಿಗೆ ಈ ರೀತಿ ಶಿಕ್ಷೆ ಆಗ್ಬೋದು. ಮುಸ್ಲಿಂ ರಾಷ್ಟ್ರಗಳಲ್ಲಿ ಕೆಲವೊಂದು ಶಿಕ್ಷೆ ಕೊಡ್ತಾ ಇದ್ದಾರೆ, ನಾವೆಲ್ಲ ಓದ್ತಾ ಇದ್ದೇವೆ. ಇಂಥವ್ರಿಗೆ ಗಲ್ಲು ಹಾಕೋದು ಅಥವಾ ಕೈ ಕಾಲು ಕತ್ತರಿಸೋದು, ಇಂಥ ಉಗ್ರವಾದ ಶಿಕ್ಷೆಯನ್ನು ಇವತ್ತು ಕೊಡಬೇಕು. ಮುಂದೆ ಸಮಾಜದಲ್ಲಿ ಯಾರೂ ಸಹಿತ ಈ ರೀತಿಯ ಒಂದು ಇದಕ್ಕೆ ಯಾರೂ ಹೋಗಿರಬಾರ್ದು, ಅಂಥ ಶಿಕ್ಷೆ ಆಗಬೇಕು. ಅದರ ಜೊತೆಗೆ ಮತ್ತೊಂದು ನಾನು ಗಮನಿಸ್ತಾ ಇದ್ದೇನೆ, ಇವತ್ತು ಯಾವ ಕೋಮಿನ ಯುವಕ ಅತ್ಯಾಚಾರ ಮಾಡಿದಾನಲ್ಲ, ಅದೇ ಕೋಮಿನವರು ಹೋಗಿ ನಿಂತ ತಹಶೀಲ್ದಾರ್ ಮನವಿ ಕೊಟ್ಟಿದ್ದಾರೆ, ಅವು ಕಠಿಣವಾದ ಶಿಕ್ಷೆ ವಿಧಿಸಿರಿ ಅಂತೇಳಿ. ಹಿಂಗೆ ಒಂದು ಸಮಾಜದ ಮೇಲೆ ಬೇರೆ ಸಮಾಜದಿಂದ ಅನ್ಯಾಯ ಆದಾಗ ಅದೇ ಸಮಾಜದವರು ಎದುರಿಗೆ ಬಂದರೆ ಇದು ಭಾಳ ಒಂದು ಮುಂದೆ ನಾವು ಅಣ್ತಮ್ಮರಂಗೆ ಕೂಡಿ ಬಾಳಲಿಕ್ಕೆ ಅನುಕೂಲಕರ ಆದಂಥ ವಿಷಯ. ಅವರನ್ನು ಸಹಿತ ಆ ಕೋಮಿನ ಹಿರಿಯರಿಗೂ ನಾನು ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದ್ರೆ ತಮ್ಮ ಕೋಮಿನ ಅಂತ ತಿಳ್ಕೊಂಡು ಅದಕ್ಕೆ ಸಪೋರ್ಟ್ ಮಾಡಲಿಲ್ಲ ಅವರು. ಅದು ಮಾಡಿದ ತಪ್ಪೇ, ನಾವು ಖಂಡಿಸ್ತೇವೆ, ಅವ್ನ ಶಿಕ್ಷೆ ಆಗಲಿ ಅಂತಕ್ಕಂಥದ್ದನ್ನು ಅವರು ಹೋರಾಟಕ್ಕೆ ನಿಂತಿದ್ದಾರೆ. ಆ ದಿಶೆಯಲ್ಲಿ ಇವತ್ತು ಕಾನೂನುಬದ್ಧವಾದಂಥ ಈ ವ್ಯವಸ್ಥೆಯಲ್ಲಿ ಇದನ್ನು ಪರಿಗಣಿಸಿ ನಮ್ಮ ಅಧಿಕಾರಿ ವರ್ಗ, ಕೋರ್ಟು ಇದನ್ನು ಬೇರೆ ರಾಷ್ಟ್ರಗಳಲ್ಲಿ ಆದಂಥ ಏನು ಶಿಕ್ಷೆಗಳದಾವಲ್ಲ, ಅದೇ ರೀತಿ ಸಹಿತ ಈಗ ಅನ್ಯ ಕೋಮಿನ ಯುವಕಿಗೆ ಶಿಕ್ಷೆ ಕೊಟ್ಟು ಸಮಾಜದಲ್ಲಿ ಇಂಥ ಘಟನೆಗಳು ನಡೀಬಾರ್ದು, ನಡಿಲಿಕ್ಕೆ ಯಾರೂ ಸಹಿತ ಈ ಬಗ್ಗೆ ವಿಚಾರಿಸಬಾರ್ದು ಅಂತಕ್ಕಂಥ ಒಂದು ಪ ಶಿಕ್ಷೆ ಇದರಿಂದ ಆಗಬೇಕು ಅಂತ ಕೇಳಿಕೊಂಡು ತಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ.
ಭಾರತೀಯ ಜನತಾ ಪಕ್ಷದ ಹಿರಿಯರು ಹಾಗೂ ಜಿಲ್ಲಾ ಉಪಾಧ್ಯಕ್ಷರಾದಂಥ ಮಾನ್ಯ ಎಂ ಟಿ ಪಾಟೀಲ್ರವರೇ, ನಮ್ಮೆಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತ ಬಂಧುಗಳೇ ಹಾಗೂ ಮಾಧ್ಯಮ ಮಿತ್ರರೇ, ಮೊನ್ನೆ ದಿನ ಮುಸ್ಲಿಂ ಹಬ್ಬವನ್ನು ಆಚರಣೆಗೆ ಭಗವತಿಯ ಹುಡುಗ ಕಿರುವತ್ತಿಗೆ ಅವ್ರ ಸಂಬಂಧಿಕರ ಊರಿಗೆ ಬಂದಿರ್ತಾನ. ಆ ಭಗವತಿ ಹುಡುಗ ಕಿರುವತಿಯ ಮದ್ನೂರಿಗೆ ಬಂದಾಗ ಹಬ್ಬದ ನಂತರ ಆ ಮದ್ನೂರಿನಲ್ಲಿರುವಂಥ ಒಂದು ಆರು ವರ್ಷದ ಚಿಕ್ಕ ಮಗುವನ್ನು ಪುಸ್ಲಾಯಿಸಿ ನಿರ್ಜನ ಪ್ರದೇಶಕ್ಕೆ ಕರ್ಕೊಂಡು ಹೋಗಿ ಅತ್ಯಾಚಾರ ಮಾಡಿರುವಂಥ ಘಟನೆಯನ್ನು ನಮ್ಮ ಭಾರತೀಯ ಜನತಾ ಪಕ್ಷ ತೀವ್ರವಾಗಿ ಖಂಡಿಸ್ತದೆ. ಅವ ಮಾಡಿರುವ ಕೃತ್ಯ ಏನಿದೆಯಲ್ಲ, ಅದು ಇಡೀ ಮನುಕುಲವೇ ತಲೆ ತಗ್ಗಿಸುವಂಥ ಪ್ರಕರಣ. ಅದು ಏನು ಅರಿಯದ ಮುಗ್ಧ ಬಾಲಕಿ, ಆರು ವರ್ಷದ್ದು ಆ ಹುಡುಗಿಗೆ ಈ ರೀತಿ ಅತ್ಯಾಚಾರ ಆಗಿರುವುದನ್ನು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಖಂಡಿಸುವಂಥ ವಿಷಯ ಇದಾಗಿದೆ.
ಈ ವಿಷಯವನ್ನ ನಮ್ಮ ಭಾರತೀಯ ಜನತಾ ಪಕ್ಷ ಕಟುವಾಗಿ ಖಂಡಿಸ್ತದ. ಈಗಾಗಲೇ ನಮ್ಮ ಹಿರಿಯರು ಹೇಳಿದ ಹಾಗೆ ಅರಬ್ ರಾಷ್ಟ್ರದಲ್ಲಿ ಏನು ಕಾನೂನು ವ್ಯವಸ್ಥೆ ಇದೆಯಲ್ಲ, ಅಂಥ ಕಾನೂನು ವ್ಯವಸ್ಥೆಯಲ್ಲಿ ಇವರಿಗೆ ಶಿಕ್ಷೆ ಆಗಬೇಕು. ಮುಂದೆ ಈ ಶಿಕ್ಷೆಯನ್ನು ನೆನೆಸ್ಕೊಂಡು ಸಮಾಜದಲ್ಲಿ ಇಂಥ ದುಷ್ಕೃತ್ಯ ಮಾಡುವಂಥ ಹೊಂಚು ಹಾಕಿದವರು ಆ ಕೃತ್ಯಕ್ಕೆ ಕೈ ಹಾಕದ ಹಾಗೆ ಭಯ ಬೀಳಬೇಕು. ಅಂತ ಒಂದು ಶಿಕ್ಷೆ ಆ ಒಬ್ಬ ಯುವಕನಿಗೆ, ಅನ್ಯ ಕೋಮಿನ ಯುವಕ ಏನು ಹಿಂದೂ ಯುವತಿಯನ್ನ ಈ ರೇಪ್ ಮಾಡಿದ್ದಾನ, ಅವನಿಗೆ ಶಿಕ್ಷೆ ಆಗಲಿ ಅಂತಂದು ನಾವು ಭಾರತೀಯ ಜನತಾ ಪಕ್ಷದ ಪರವಾಗಿ ಒಂದು ಹೋರಾಟವನ್ನು ಮಾಡ್ತಾ ಇದ್ದೇವೆ.
ಹಾಂ ಹಾಂ ಹೇಳಿ. ಹಾಂ ಹೇಳಿ. ಇಲ್ಲ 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 ಇಲ್ಲ.
ಜೊತೆಗೆ ನಿನ್ನೆ ಆಗಲೇ ಕಿರುವತ್ತಿಯಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷದ ವತಿಯಿಂದ
ಲೇಟ್ ಆಗ್ಬಿಡ್ತದೆ.
ಉಗ್ರವಾದಂಥ ಹೋರಾಟವನ್ನು ಮಾಡಿದ್ದಾರ.
ಹ್ಞೂ.
ಇದೇ ರೀತಿ ನಾವು ಎಲ್ಲ ಕಡೆನೂ ನಾವು ಅವೇರ್ನೆಸ್ ಮೂಡಿಸ್ಲಿಕ್ಕೆ ನೋಡಿ, ಈಗ ನಮ್ಮ ಹಿರಿಯರು ಹೇಳ್ದಾಗೆ ಅದೇ ಕೋಮಿನ ಹಿರಿಯರು ಸಹ ಇದನ್ನ ಉಗ್ರವಾಗಿ ಖಂಡಿಸಿದ್ದಾರೆ.
ಹಾಂ.
ಅಂದ್ರೆ ನಮ್ಮಲ್ಲಿ ಸಹಬಾಳ್ವೆ, ಸಹಪಂಕ್ತಿ ನಮ್ಮಲ್ಲಿ ಇದೆ. ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಏನು ನಾವು ಅಂತೀವಿ, ಅದು ಭಾರತ ನಾಡು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಮತ್ತೊಂದು ಆವೃತ್ತಿಯಲ್ಲಿರುವಂಥ ಮುಸ್ಲಿಂ ಸಮುದಾಯ ನಮಗೆ ತೋರಿಸಿಕೊಟ್ಟಿದೆ.
ಹಾಂ, ಅಲ್ಲೇ ಹೊರಗೆ ತಗೋ, ಮನೆ ಕಳಿಸ್ತೀನಿ.
ಏನು ತಪ್ಪು ಮಾಡಿದ್ದಾನ ಅವನು ಶಿಕ್ಷೆ ಆಗಲಿ ಅಂತಂದು ಆ ಸಮುದಾಯ ನಿಂತಿದ್ದನ್ನು ನಾವು ಸ್ವಾಗತಿಸ್ತೇವೆ. ಜೊತೆಗೆ ಒಂದು ಕಾನೂನು ವ್ಯವಸ್ಥೆಯಲ್ಲಿ ಅವನಿಗೆ ಉಗ್ರವಾದಂಥ ಶಿಕ್ಷೆ ಆಗಲಿ. ಈ ಶಿಕ್ಷೆ ಹೇಗಿರ್ಬೇಕಂದ್ರೆ ಇಡೀ ಯುವಕರು ಇಂಥ ಕೃತ್ಯ ಮಾಡಲಿಕ್ಕೆ ಹೆದರಬೇಕು ಅಂತ ಒಂದು ಗರಿಷ್ಠವಾದಂಥ ಶಿಕ್ಷೆ ಆ ದುಷ್ಟನಿಗೆ ಆಗಲಿ ಅಂತಂದು ನಾವು ಕಾನೂನಿಗೆ ಮತ್ತು ಸರ್ಕಾರಕ್ಕೆ, ನ್ಯಾಯಾಲಯಕ್ಕೆ ಮನವಿ ಮಾಡಿಕೊಡ್ತಾ ಇದ್ದೇವೆ. ನಮಸ್ಕಾರ.